ಮದ್ಯಪಾನ ಮತ್ತು ಮಾನಸಿಕ ಸಮಸ್ಯೆಗಳು ಈ ಬಗ್ಗೆ ನಮ್ಮ ಹಳೆಯ ವಿಡಿಯೋಗಳನ್ನು ನೋಡಿ ಬಹಳಷ್ಟು ನಮ್ಮ ಜನರಲ್ಲಿ ಕ್ಯೂರಿಯಾಸಿಟಿ ಹಾಗೆಯೇ ಸಾಕಷ್ಟು ಪ್ರಶ್ನೆಗಳು ಬಂದಿದೆ. ಆ ಪ್ರಶ್ನೆಗಳನ್ನು ಗಮನಿಸುವಾಗ ಒಂದು, ಈ ವಿಲ್ ಪವರ್ನಿಂದ ಮದ್ಯಪಾನ ಬಿಡಬಹುದೇ ಅಂತ. ನಾನು ಒಬ್ಬ ಮನೋವೈದ್ಯನಾಗಿ ನನ್ನ ಅನಿಸಿಕೆ ಏನಂದರೆ, ಈ ಯಾವುದೇ ವ್ಯಸನಗಳು ಬರೀ ವಿಲ್ ಪವರ್ನಿಂದ ಬಿಡಲಿಕ್ಕೆ ಆಗುವಂಥದ್ದಲ್ಲ. ಸೊ ಇಲ್ಲಿ ಏನಂದರೆ, will power is only a part of it. Actually ಏನಾಗುತ್ತಂದರೆ, ನಾನು ಹಿಂದಿನ ವಿಡಿಯೋಲ್ಲಿ ಹೇಳಿದಾಗೆ ಬಹಳಷ್ಟು ಜನರಿಗೆ ಒಂದು ತವಕ, ಕ್ರೇವಿಂಗ್ ಅಂತ ಏನು ಕರಿತೇವೆ, ಇದು ಸ್ಟಾರ್ಟ್ ಆಗುತ್ತೆ. ಇನ್ನೂ ಕುಡಿಬೇಕು ಕುಡಿಬೇಕು ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ. ಇವೆಲ್ಲ ಒಂದು ಮೆದುಳಿನಲ್ಲಿ ನಡೆಯುವಂಥ ಪ್ರಕ್ರಿಯೆ. ಹಾಗೆಯೇ ಮದ್ಯಪಾನ ಟೈಮಿಗೆ ಸರಿಯಾಗಿ ಸಿಗದೇ ಇದ್ದಾಗ ಹಿಂತೆಗೆತದ ಚಿಹ್ನೆಗಳು ಅಂತ ಹೇಳ್ತೇವೆ, ವಿಡ್ರಾಲ್ ಸಿಂಪ್ಟಮ್ಸ್, ಇದು ಕೂಡ ಒಂದು ಪ್ರಕ್ರಿಯೆ. ಸೊ ಇದರಿಂದ ಏನಾಗುತ್ತಂದ್ರೆ ಅವರು ಕುಡಿತವನ್ನು ಜಾಸ್ತಿ ಮಾಡ್ತಾರೆ. ಸೊ will power ಸ್ವಲ್ಪ ಮಟ್ಟಿಗೆ ಕ್ಷಣಿಕವಾಗಿ ಅದನ್ನು ಪೋಸ್ಟ್ಪೋನ್ ಮಾಡಬಹುದು. ಆದರೆ ಹೆಚ್ಚಿನ ಸಂದರ್ಭಗಳಲ್ಲಿ ಬರೀ ವಿಲ್ ಪವರನ್ನು ನಂಬ್ಕೊಳ್ತೇವೆ ಅಂದರೆ ಆಗಲ್ಲ. ಅಫ್ಕೋರ್ಸ್ ಈಗ ಪೋಸ್ಟ್ಪೋನ್ ಮಾಡುವಂಥದ್ದು ಮತ್ತು ಟ್ರಿಗ್ಗರ್ಸ್ ಅಂದರೆ ಯಾವಾಗ ಮದ್ಯಪಾನ ಕುಡಿಬೇಕು ಅಂತ ಆಸೆ ಆಗುತ್ತೆ. ಉದಾಹರಣೆಗೆ ಅವರು ಒತ್ತಡದಲ್ಲಿದ್ದಾಗ ಆಸೆ ಆಗುತ್ತೆ, ಉದಾಹರಣೆಗೆ ಒಬ್ಬರೇ ಇದ್ದರೆ ಆಸೆ ಆಗುತ್ತೆ. ಇಂತಹ ಸಂದರ್ಭಗಳನ್ನು ಗುರುತಿಸುವುದು, ಗುರುತಿಸಿ ಪೋಸ್ಟ್ಪೋನ್ ಮಾಡೋದು, ಅಲ್ಲಿ ವಿಲ್ ಪವರ್ನ ಪಾತ್ರ ಸ್ವಲ್ಪ ಮಟ್ಟಿಗೆ ಬರುತ್ತೆ. ಆದರೆ ವಿಲ್ ಪವರ್ನಿಂದಲೇ ಮದ್ಯಪಾನವನ್ನು ಬಿಡುತ್ತೇವೆ ಅನ್ನುವುದು ಕಷ್ಟಕರ. ಆದರೆ ವೈದ್ಯಕೀಯ ಚಿಕಿತ್ಸೆ, ಮನೋವೈದ್ಯಕೀಯ ಚಿಕಿತ್ಸೆ, ಮನಃಶಾಸ್ತ್ರದ ಮನಃಶಾಸ್ತ್ರಜ್ಞರ ಸಹಾಯದಿಂದ ಮದ್ಯವ್ಯಸನದಿಂದ ಹೊರಗೆ ಬರಲಿಕ್ಕೆ ಅವರು ಕೆಲವು ಸೂತ್ರಗಳನ್ನು ಹೇಳೋದು, ಅವರು ಈ ಅಭ್ಯಾಸ ಇರುವವರೊಂದಿಗೆ ಚರ್ಚಿಸುವುದು, ಇದನ್ನು ಮಾಡುವುದರಿಂದ ಸಹಾಯಕಾರಿ. ಹಾಗೆಯೇ ಮದ್ಯವ್ಯಸನಿಗಳ ಗುಂಪು, ಮದ್ಯವ್ಯಸನವನ್ನು ಬಿಟ್ಟವರ ಗುಂಪು, ಅನಾಮಿಕ ಅಮಲಿಗಳು, ಈ ಮೀಟಿಂಗ್ಸನ್ನು ಅಟೆಂಡ್ ಮಾಡ್ತಾ ಇದ್ರೆ ಮನಸ್ಸಿಗೆ ಆವಾಗವಾಗ ಈ ಮದ್ಯಪಾನದಿಂದ ನಾನು ದೂರ ಇರುವ ಅವಶ್ಯಕತೆ ಏನು ಅನ್ನುವುದರ ಬಗ್ಗೆ ಬರುತ್ತೆ. ಅದಕ್ಕೋಸ್ಕರ ಇದು ಹೆಲ್ಪ್ಫುಲ್. ಸೊ ಇದು ಒಂದು. ಎರಡನೇ ಪ್ರಶ್ನೆ ಬಂದು ಸಾಮಾಜಿಕ ಮದ್ಯಪಾನ ಅಂದರೆ ವಾರಕ್ಕೊಂದ್ಸರಿ ಕುಡಿತಾರೆ, ತಿಂಗಳಿಗೊಂದ್ಸರಿ ಕುಡಿತಾರೆ. ಜನಸಾಮಾನ್ಯರಲ್ಲಿ ಬಹಳ ನಂಬಿಕೆಗಳಿದೆ. ದೊಡ್ಡ ರೈಟರ್ ಒಬ್ರು ತೊಂಬತ್ತೇಳು ವರ್ಷ ಬದುಕಿದ್ರು, ಅವರು ದಿನಾಗ್ಲೂ ಒಂದು ಪೆಗ್ ಕುಡಿತಾ ಇದ್ರಂತೆ. ಒಬ್ರು ಲಾಯರು, ತುಂಬ ಫೇಮಸ್ ಲಾಯರು, ಅವರು ಡೈಲಿ ಕೆಲಸ ಆದ ಕೂಡಲೇ ಒಂದು ಸಿಕ್ಸ್ಟಿ ಎಮ್ ಎಲ್ ಕುಡದೆ ಮನೆಗೆ ಹೋಗೋದಂತೆ. ಸೊ ಅವ್ರ ಥರ ನಾವು ಆಗ್ಬೋದಾ? ಸಿ, ಐದು ಬೆರಳು ಒಂದೇ ಥರ ಇರಲ್ಲ. ಈ ಥರ ಸಾಮಾಜಿಕವಾಗಿ ಸಾಮಾಜಿಕ ಸಂದರ್ಭಗಳಲ್ಲಿ ಕುಡಿಯುವವರು ಇಪ್ಪತ್ತೈದು ಪರ್ಸೆಂಟ್ ಪ್ರತಿ ವರ್ಷ they become alcoholics. So ಸಾಮಾಜಿಕವಾಗಿ ಕುಡಿಯುವವರಲ್ಲಿ ಆಲ್ಕೋಹಾಲಿಕ್ಸ್ ಅನ್ ಅಂದರೆ ಅತಿಯಾಗಿ ಕುಡಿಯುವುದಕ್ಕೆ ಒಂದು ನಾಂದಿ ಆಗುತ್ತೆ ಅಂತ. ಸೊ ಅದರಿಂದಾಗಿ ಸ್ವಲ್ಪ ಕುಡಿಬೋದು, ವಾರಕ್ಕೊಂದ್ಸರಿ ಅವ್ರು ಕುಡಿತಾರೆ ಅದಕ್ಕೆ ನಾನು ಕುಡಿಬೋದು, ಇದು ಅಷ್ಟು ಸಮಂಜಸ ಅಲ್ಲ. ಟ್ರೀಟ್ಮೆಂಟಿಗೆ ಬಂದವರು ಸ್ವಲ್ಪ ಕುಡಿಬೋದೇ? ಇಲ್ಲ, ಟ್ರೀಟ್ಮೆಂಟ್ಗೆ ಬಂದವರು ಕುಡಿತದಿಂದ ಸಂಪೂರ್ಣವಾಗಿ ದೂರ ಇರುವುದು ಅತಿ ಅಗತ್ಯ. ಯಾಕಂದರೆ ಟ್ರೀಟ್ಮೆಂಟ್ನಲ್ಲಿ ಏನು ಮಾತ್ರೆಗಳು ಕೊಟ್ಟಿರ್ತಾರೆ, ಕೆಲವೊಮ್ಮೆ ಆ ಮಾತ್ರೆಗಳ ಒಟ್ಟಿಗೆ ಕುಡಿದ್ರೆ ರಿಯಾಕ್ಷನ್ ಆಗ್ಬೋದು. ಅದರಿಂದ ಅದು ಟ್ರೀಟ್ಮೆಂಟ್ ಜೊತೆಗೆ ಕುಡಿತಾರೆ. ಟ್ರೀಟ್ಮೆಂಟ್ ಇದ್ದಾಗ ವಾರದಲ್ಲಿ ಒಂದ್ಸರಿ ಕುಡಿತಾರೆ, ತಿಂಗಳಿಗೆ ಒಂದ್ಸರಿ ಕುಡಿತಾರೆ, ಆಗಲ್ಲ. ಹಾಗೆ ಬಹಳಷ್ಟು ಜನ ನನಗೆ ಕೇಳ್ತಾರೆ, ನಿಮ್ಮ ಮದ್ಯವ್ಯಸನ ಚಿಕಿತ್ಸಾ ಕೇಂದ್ರದಲ್ಲಿ ಬಂದು ಅಡ್ಮಿಟ್ ಆಗಿರ್ತಾರೆ, ಆಗಿ ಆಮೇಲೆ ಒಂದೆರಡು ದಿನದಲ್ಲೇ ಕುಡಿತಾರೆ, ಕೆಲವರು ಡಿಸ್ಚಾರ್ಜ್ ಆದ ಕೂಡಲೇ ಕುಡಿತಾರೆ ಅಂತ. ಇದು ಯೂಶ್ವಲಿ ಏನಾಗುತ್ತಂದ್ರೆ ಅಂಥವ್ರು ಡಿಸ್ಚಾರ್ಜ್ಗೆ ಫಿಟ್ ಇರಲ್ಲ. ಮನೆಯವರು ಬೇರೆ ಬೇರೆ ಕಾರಣದಿಂದ, ಅಂದರೆ ಪೇಷಂಟ್ನ ಒತ್ತಡದಿಂದ, ಹಣಕಾಸಿನ ಸಮಸ್ಯೆಯಿಂದ, ಅಥವಾ ಇವರು ಪೇಷಂಟ್ ಮೇಲೆ ಅವನು ಆಣೆ ಮಾಡಿ ಬಿಡ್ತಾನೆ, ದೇವರ ಮೇಲೆ ಆಣೆ, ಅಮ್ಮನ ಮೇಲೆ ಆಣೆ, ಅಪ್ಪನ ಮೇಲೆ ಆಣೆ, ಅದನ್ನು ನಂಬಿಕೊಂಡು ಡಿಸ್ಚಾರ್ಜ್ ಮಾಡಿಕೊಂಡು ಹೋದಾಗ ಅಂಥ ಸಂದರ್ಭದಲ್ಲಿ ಕುಡಿಯುವವರು ಜಾಸ್ತಿ. ಸೊ ಇದನ್ನು ನಾವು ರಿಸಲ್ಟ್ ಝೀರೋ ಅಂತ ಹೇಳೋಕ್ಕಾಗಲ್ಲ. ಬಹಳಷ್ಟು ಜನ, ಈಗ ನಾನು ಹೇಳುದು, ಅತಿಯಾಗಿ ಕುಡಿತಾ ಇದ್ದವನು ಕುಡಿತವನ್ನು ಬಿಟ್ಟು ಒಂದು ತಿಂಗಳು ಎರಡು ತಿಂಗಳು ಇದ್ರೂ ಕೂಡ ಅವನ ಲಿವರ್ ಇಂಪ್ರೂವ್ ಆಗುತ್ತೆ. ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಅವನ ಬ್ರೈನ್ ಇಂಪ್ರೂವ್ ಆಗುತ್ತೆ. ಅವನು ಕೆಲಸ ಕಳ್ಕೊಳ್ಳುವವನಿದ್ದವನು ಕೆಲಸವನ್ನು ಉಳಿಸ್ಕೋತಾನೆ. ಈ ರೀತಿ ಇದನ್ನು ನಾನು ಫ್ರಿಂಜ್ ಬೆನಿಫಿಟ್ಸ್ ಅಂತ ನಾನು ಮೊದಲಿಂದಲೂ ಇದ್ರ ಬಗ್ಗೆ ಹೇಳ್ತಾ ಇರ್ತೇನೆ. ಮದ್ಯವ್ಯಸನ ಚಿಕಿತ್ಸಾ ಕಾರ್ಯಕ್ರಮದಲ್ಲಿ ರಿಯಲ್ ಬೆನಿಫಿಟ್ಸ್ ಜೊತೆಗೆ ಫ್ರಿಂಜ್ ಬೆನಿಫಿಟ್ಸ್, ಅವರ ಆರೋಗ್ಯ ಉತ್ತಮ ಆಗುತ್ತೆ, ಅವರ ಸಂಬಂಧಿಕರೊಟ್ಟಿಗೆ ಒಡನಾಟ ಇಂಪ್ರೂವ್ ಆಗುತ್ತೆ, ಮನೆಯವರನ್ನ ಪ್ರೀತಿಯಿಂದ ಕಾಣ್ತಾರೆ, ಮನೆಯವರಿಗೆ ಹೊಡೆಯುವುದು ಬಡಿಯುವುದನ್ನು ಕಡಿಮೆ ಮಾಡ್ತಾರೆ. ಇವೆಲ್ಲ all these are benefits. So ದಯವಿಟ್ಟು ತಿಳ್ಕೊಳ್ಬೇಡಿ ಆ ರೀತಿ ಏನಂದ್ರೆ ಮದ್ಯವ್ಯಸನ ಚಿಕಿತ್ಸೆಗೆ ಹೋದ್ರೆ, ಯಾಕಂದ್ರೆ ಈಗ ಮನೋವಿ ಮನೋವೈದ್ಯರ ನೇತೃತ್ವದಲ್ಲಿ ನಡೆಯುವ ಮಾನಸಿಕ ಆರೋಗ್ಯ ಚಿಕಿತ್ಸೆ ನಮ್ಮ ಆಸ್ಪತ್ರೆ ಅಂತಲ್ಲ, ನಾನು ಈ ಹಿಂದೆ ಹೇಳಿದ್ದೇನೆ, ನಮ್ಮ ಉಡುಪಿ, ಮಂಗಳೂರು ಇಲ್ಲಿ ಮದ್ಯವ್ಯಸನ ವಿಮುಕ್ತಿಗೆ specialised centres, K S Hegde medical academy, K S Hegde ಆಸ್ಪತ್ರೆ ದೇರಳಕಟ್ಟೆ, ಫಾದರ್ ಮುಲ್ಲರ್ಸ್ ಆಸ್ಪತ್ರೆ ಕಂಕನಾಡಿ, ಎ ಜೆ ಆಸ್ಪತ್ರೆ, K M C Mangaluru, K M C Manipal, ಉಡುಪಿಯಲ್ಲಿ ಮಿತ್ರ ಆಸ್ಪತ್ರೆ, ಎ ವಿ ಬಾಳಿಗ ಆಸ್ಪತ್ರೆ, ಕೋಟೇಶ್ವರದಲ್ಲಿ ಎನ್ ಆರ್ ಆಚಾರ್ಯ ಆಸ್ಪತ್ರೆ, ಹಾಗೆಯೇ ಮಾತಾ ಆಸ್ಪತ್ರೆ ಕುಂದಾಪುರ, ಹಾಗೆಯೇ ತಜ್ಞ ವೈದ್ಯರುಗಳಾದ doctor Nitin Shetty, doctor Vasudha, doctor K S Karanth ಇವರೆಲ್ಲ ಮನೋವೈದ್ಯರು. ಅಲ್ಲಲ್ಲಿ ಅವರು ಕೆಲಸ ಮಾಡ್ತಾ ಇರುವಂತಹ ಆಸ್ಪತ್ರೆಗಳಲ್ಲಿ ಮನೋವೈದ್ಯಕೀಯ ಚಿಕಿತ್ಸೆ, ಮದ್ಯವ್ಯಸನ ವಿಮುಕ್ತಿಗಾಗಿ ಚಿಕಿತ್ಸೆಯನ್ನು ನೀಡ್ತಾರೆ. ಡಾಕ್ಟರ್ ಹರಿದಾಸ್ ಅಂತ ಇದ್ದಾರೆ, ಮಿತ್ರ ಆಸ್ಪತ್ರೆಯಲ್ಲಿದ್ದಾರೆ, ಡಾಕ್ಟರ್ ಶ್ರೀಪತಿ ಭಟ್ ಇದ್ದಾರೆ ಮಿತ್ರ ಆಸ್ಪತ್ರೆಯಲ್ಲಿ, ಇವರೆಲ್ಲ. ಸೊ ಈ ಚಿಕಿತ್ಸೆಗಳು ಖಂಡಿತವಾಗಿಯೂ ಮ ಇವ ಇವ್ರಿಗೆ ಇನಿಷಿಯಲಿ ಕೆಲವರು, ನಾನು ನನ್ನ ಎಕ್ಸ್ಪೀರಿಯನ್ಸಲ್ಲಿ ನೋಡಿದ್ದೇನೆ, ಹತ್ತು ಹದಿನೈದು ಸರಿ ಅಡ್ಮಿಟ್ ಆಗಿರ್ತಾರೆ, ಕೊನೆಗೆ ಇಪ್ಪತ್ತು ವರ್ಷ ಆಯ್ತು ಈಗ ಬಿಟ್ಟು. ಈ ಅನಾಮಿಕ ಅಮಲಿಯಲ್ಲಿ ಬಹಳ ಆಕ್ಟಿವ್ ಆಗಿದ್ದಾರೆ, ಇಪ್ಪತ್ತು ವರ್ಷದಿಂದ ಕುಡಿತದಿಂದ ಹೊರಗಿದ್ದಾರೆ. ಸೊ it is all, ನೀವು ಅಂದ್ಕೊಂಡ ಹಂಗೆ ಇಫೆಕ್ಟ್ is zero ಅಂತ ಇಲ್ಲ. ಸೊ ನೆಕ್ಸ್ಟ್ ಬರೋದು ಮೆದುಳಿನ ಮೇಲೆ ಏನು ಸಮಸ್ಯೆಗಳು ಬರುತ್ತೆ ಆಲ್ಕೋಹಾಲ್ನಿಂದ ಅಂತ. ಇದು ಬಹಳ ಸಮರ್ಪಕವಾದ ಪ್ರಶ್ನೆ. ನೋಡಿ, ನಾವು ಕುಡ್ದ ಕೂಡಲೇ ಬ್ರೈನಿಗೆ ಹೋಗೋದದು ಫಸ್ಟ್ ನೆನ್ಪಿಟ್ಕೊಳ್ಳಿ. ನಾವು ಕುಡಿದಾಗ ಆಲ್ಕೋಹಾಲು ಒಂದು ಹೊಟ್ಟೆಗೆ ಹೋಗುತ್ತೆ, ಹೊಟ್ಟೆಯಿಂದ ಕರುಳುಗಳಿಗೆ ಹೋಗುತ್ತೆ, ಕರುಳುಗಳಿಂದ ಲಿವರ್ಗೆ ಹೋಗುತ್ತೆ, ಲಿವರ್ನಿಂದ ದೇಹದ ಬೇರೆ ಬೇರೆ ಭಾಗಗಳಿಗೆ ಹೋಗುತ್ತೆ. ಅದು ಮೇಯ್ನ್ಲಿ ನಮ್ಮ ಬ್ರೈನ್ಗೆ. ನೀವೆಲ್ಲ ಕೇಳಿರ್ಬೋದು, ತುಂಬ ಕುಡಿದು ಕೋಮಾಗ ಹೋದ್ರು ಅಂತ. ಕೋಮಾಗ ಹೋಗೋದು ಯಾಕೆ? Alcohol level increases in the blood, ಅದು alcohol level increases in the brain. ಕುಡಿದು ಕೂಡಲೇ ಅವನು ಏನೇನೋ ಮಾತಾಡೋಕೆ ಶುರು ಮಾಡಿದ, ಧೈರ್ಯವಾಗಿ ಮಾತಾಡ್ಲಿಕ್ಕೆ ಶುರು ಮಾಡಿದ, ಜಗಳ ಮಾಡಕ್ಕೆ ಶುರು ಮಾಡಿದ. ಆಲ್ these proofs ಏನಂದ್ರೆ ಕುಡಿದು ಕೂಡಲೇ ಮೆದುಳಿನ ಮೇಲೆ ಇಫೆಕ್ಟ್ ಮಾಡುತ್ತೆ. ರಿಸರ್ಚ್ ಏನು ಹೇಳ್ತಾ ಇದೆ ಅಂದ್ರೆ, ಕುಡಿತ ಅತಿಯಾದಾಗ ಬ್ರೈನ್ನ ಮೇಲೆ ಬೇರೆ ಬೇರೆ ಪ್ರಭಾವಗಳನ್ನು ಉಂಟು ಮಾಡುತ್ತೆ. ಒಂದು, ಬ್ರೈನ್ ಸೆಲ್ಸ್ ಅನ್ನ ಕಡಿಮೆ ಮಾಡುತ್ತೆ. ಸೊ ಯಾ ಈ ನೆನಪು ಶಕ್ತಿ ಕಡಿಮೆ ಆಗುತ್ತೆ, ಡಿಮೆನ್ಷಿಯಾ ಅಂತ ಕಾಯಿಲೆ ಕೇಳಿರ್ಬೋದು ನೀವು. ಡೇ ಟು ಡೇ ಮೆಮರಿ ಕಡಿಮೆ ಆಗುತ್ತೆ. ಸೊ ಇದು ಯಾಕೆ ಬರುತ್ತೆ? ಇದು ಮುಖ್ಯವಾಗಿ ಬ್ರೈನ್ ಸೆಲ್ಸ್ ಕಡಿಮೆ ಆದಾಗ ಬರೋದು. ಕುಡಿತದಿಂದ ಬ್ರೈನ್ ಸೆಲ್ಸ್ ಕಡಿಮೆ ಆಗುತ್ತೆ. ಹಾಗೆಯೇ ಬ್ರೈನ್ನಲ್ಲಿ ಥಯಮಿನ್ ಅನ್ನುವಂಥ ಒಂದು ವಿಟಮಿನ್ ಬ್ರೈನ್ ಅಲ್ಲಿ ಅತಿ ಅವಶ್ಯಕ, ಅದರಲ್ಲೂ ನೆನಪು ಶಕ್ತಿಗೆ ಭಾರಿ ಅವಶ್ಯಕ. ಬ್ರೈನ್ನಲ್ಲಿ ನೆನಪಿನ ಶಕ್ತಿಯ ಕೇಂದ್ರ ಅಂತ ಇದೆ, dorsal medial nucleus of the thalamus ಅಂತ ಹೇಳ್ತಾರೆ. ಇಲ್ಲಿ ಈ ಥಯಮಿನ್ನ ಕೊರತೆಯಿಂದಾಗಿ ಬಹಳಷ್ಟು ಜನರಲ್ಲಿ ನೆನಪು ಶಕ್ತಿ ಕಡಿಮೆ ಆಗ್ಲಿಕ್ಕೆ ಶುರುವಾಗುತ್ತೆ. ಅವರು ಕುಡಿತ ಅತಿಯಾದಷ್ಟು ಹುಚ್ಚುಚ್ಚಾಗಾಡಕ್ಕೆ ಶುರು ಮಾಡ್ತಾರೆ, ನಡೆಯುವಾಗ ತೇಲಿಕ್ಕೆ ಶುರು ಮಾಡ್ತಾರೆ, ಅವರಿಗೆ ಕಣ್ಣು ಸರಿಯಾಗಿ ಕಾಣುವುದಿಲ್ಲ. ಸೊ ಇದನ್ನು ನಾವು ವರ್ನಿಕೆಸ್ ಎನ್ಕೆಫಲೋಪತಿ ಅಂತ ಹೇಳ್ತಾರೆ. ಸೊ ಇದು ಮೆದುಳಿನ ಮೇಲೆ ಇನ್ನೊಂದು ಪ್ರಭಾವ. ಹಾಗೆಯೇ ಮೆದುಳಿನ ಮೇಲೆ ಆಲ್ಕೋಹಾಲ್ ಇನ್ನೊಂದು ಪರಿಣಾಮ ಅಂದರೆ ಮೆದುಳಿನ ಮೇಲೆ ಹಿಡಿತ ಇದು ಮಾಡಿ ಇದು ಒಂದು ಆಕ್ರಮಿಸಿಕೊಂಡು ಕುಡಿತ ಸಡನ್ ಆಗಿ ಬಿಟ್ಟಾಗ ಬಹಳಷ್ಟು ಜನರಿಗೆ ಫಿಟ್ಸ್ ಬರುತ್ತೆ, ರಮ್ ಫಿಟ್ಸ್ ಅಂತ ಕರೀತಾರೆ. ಸಿಕ್ಕಾಪಟ್ಟೆ ಕುಡಿತಾ ಇದ್ದವನು ಅದನ್ನ ನಿಲ್ಲಿಸಿದ ಕೂಡಲೇ ಅವನಿಗೆ ಫಿಟ್ಸ್, ಬ್ರೈನ್ನ ಇಲೆಕ್ಟ್ರಿಕಲ್ ಆಕ್ಟಿವಿಟಿಯನ್ನು ಅಬ್ನಾರ್ಮಲ್ ಮಾಡ್ತದೆ ಅದು, ಅದರಿಂದಾಗಿ ಫಿಟ್ಸ್ ಬರುತ್ತೆ. ಅದರ ನೆಕ್ಸ್ಟು ನಡುಕ ಸನ್ನಿ ಅಂತಾರೆ. ಕುಡಿತವನ್ನು ಸಡನ್ನಾಗಿ ನಿಲ್ಲಿಸಿದಾಗ ಕಿವಿಲಿ ಯಾರೋ ಮಾತಾಡ್ದಂಗೆ ಆಗುತ್ತೆ, ಯಾರೋ ಬೈದ ಹಾಗೆ ಆಗುತ್ತೆ, ಯಾರೋ ಕರೆದಂಗೆ ಆಗ್ತದೆ, ಕಣ್ಣಿಗೆ ವಿಚಿತ್ರ ಆಕೃತಿಗಳು ಕಾಣ್ತವೆ, ಯಾರೋ ಮಾತಾಡಿದ ಹಾಗೆ ಅನಿಸುತ್ತೆ, ಸಂಶಯ ಪೀಡಿತರಾಗ್ತಾರೆ. ಇನ್ನು ಕೆಲವರು ಕುಡಿತ ಅತಿಯಾದಾಗ ತಮ್ಮ ಸ ಏನು ಜೀವನ ಸಂಗಾತಿಯ ಮೇಲೆ ಸಂಶಯ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹೆಂಗಸರು ಬಹಳ ಕುಡಿತಾ ಇದ್ರೆ ಗಂಡಸರಿಗೆ ಅಂದ್ರೆ ಗಂಡನಿಗೆ ಬೇರೆಯವರೊಟ್ಟಿಗೆ ಸಂಬಂಧ ಇದೆ ಅಂತ ಹೇಳೋದು, ಗಂಡಸು ಬಹಳ ಕುಡಿತಾ ಇದ್ರೆ ಕುಡಿತ ಜಾಸ್ತಿಯಾಗಿ ಹೆಂಗಸಿಗೆ ಸಂಬಂಧ ಇದೆ ಅಂತ ಹೇಳಕ್ ಶುರು ಮಾಡೋದು, ಈ ರೀತಿಯಲ್ಲಿ. ಸೊ ಇದರಿಂದಾಗಿ ಸಂಶಯ ಪೀಡಿತರಾಗ್ತಾರೆ. ಇವೆಲ್ಲ ಮದ್ಯಪಾನ ಮೆದುಳಿನ ಮೇಲೆ ಡೈರೆಕ್ಟ್ ಆಗಿ ಮಾಡುವಂಥ ಪರಿಣಾಮಗಳು. ಅದರ ಜೊತೆಗೆ ಅತಿಯಾಗಿ ಕುಡಿದಾಗ ಹ್ಯಾಂಗ್ ಓವರ್ ಅಂತಾರೆ, ಬೆಳಿಗ್ಗೆ ಕೆಲಸ ಮಾಡ್ಲಿಕ್ಕೆ ಮನಸ್ಸಿಲ್ಲ, ಕೆಲಸ ಕಳ್ಕೊತಾನೆ, ಅದರಿಂದ ಖಿನ್ನತೆಗೆ ಹೋಗ್ತಾನೆ, ಕುಡಿತದಿಂದಾಗಿ ಕುಡಿದ ಮತ್ತಿನಲ್ಲಿ ಹೆಂಡತಿಗೆ ಮಕ್ಕಳಿಗೆ ಹೊಡಿತಾನೆ ಬಡಿತಾನೆ, ಜಗಳ ಆಗ್ತದೆ, ನೆಕ್ಸ್ಟ್ ಅವರು ಬಿಟ್ಟು ಹೋಗ್ತಾರೆ, ಆಗ ಇವನು ಏಕಾಂಗಿ ಆಗ್ತಾನೆ, ಅದರಿಂದ ಡಿಪ್ರೆಷನ್ಗೆ ಹೋಗ್ತಾನೆ. ಇವೆಲ್ಲ ಬೇರೆ ಕಾಸಸ್, ಇದು ಇಂಡೈರೆಕ್ಟ್ ಎಫೆಕ್ಟ್ಸ್. ಸೊ ಒಟ್ಟಿನಲ್ಲಿ ಬ್ರೈನ್ನ ಕೆಮಿಸ್ಟ್ರಿಯ ಮೇಲೆ ಮದ್ಯಪಾನ ಸಾಕಷ್ಟು ಕೆಲಸ ಮಾಡ್ತದೆ. ಅದರಿಂದ ದಯವಿಟ್ಟು ತಿಳ್ಕೊಳ್ಳಿ, ಇದು ಮೆದುಳಿಗೆ ಒಳ್ಳೆಯದು ಅಥವಾ ಮೆದುಳನ್ನು ಉತ್ತೇಜಿಸುತ್ತದೆ ಅನ್ನುವಂಥದ್ದಿದ್ರೆ ಅದು ತಪ್ಪು. ಮದ್ಯಪಾನ ಮೆದುಳಿಗೆ ಮಾರಕ. ಈ ಆಲ್ಕೋಹಾಲ್ ಎಡಿಕ್ಟ್ ಅಂದ್ರೆ ಯಾರು ಅಂತ ಬಹಳ ಜನ ಕೇಳ್ತಾರೆ. ಎಡಿಕ್ಟ್ ಅಂದ್ರೆ ಒಂದು is not able to control, ಕುಡಿಯೋದಕ್ಕೆ ಶುರು ಮಾಡಿದರೆ ಅದನ್ನು ಬಿಡಲ್ಲ. ಎರಡನೇದು ಹಿಂತೆಗೆತದ ಚಿಹ್ನೆಗಳು ಶುರುವಾಗುತ್ತೆ, ಬಿಟ್ಟರು ಕೈಕಾಲು ನಡುಗುತ್ತೆ, ಹೆದರಿಕೆ ಹೆದರಿಕೆ ಆಗುತ್ತೆ. ಮೂರನೇದು ಥರ್ಟಿ ಸ್ಟಾರ್ಟ್ ಮಾಡ್ತಾನೆ. ಶುರು ಮಾಡುವಾಗ ಎಲ್ಲ ನೀವೇ ಈಗ ಒಂದು ಪ್ರಶ್ನೆ ಇತ್ತಲ್ಲ ಸೋಷಿಯಲ್ ಡ್ರಿಂಕಿಂಗ್ ಅಂತ, ಶುರು ಮಾಡುವಾಗ ವಾರಕ್ಕೆ ಒಮ್ಮೆ, ವಾರವೆಲ್ಲ ದುಡಿತಾ ಸಂಡೇ ಕುಡಿತಾ ಅಂತ, ಬರ್ತಾ ಬರ್ತಾ ದಿನವೆಲ್ಲ ದುಡಿತಾ ಸಂಜೆ ಕುಡಿತಾ ಅಂತ, ಆಮೇಲೆ ಓನ್ಲಿ ಕುಡಿತಾ ನೋ ದುಡಿತಾ. ಸೊ ಈ ಸನ್ನಿವೇಶ ಬರುವಾಗ ಯಾರು ತಮ್ಮ ಕುಡಿತದಿಂದಾಗಿ ತಮ್ಮ ಸಾಮಾಜಿಕ ಜವಾಬ್ದಾರಿಗಳನ್ನು ಮಾಡಲಿಕ್ಕಾಗಲ್ಲ, ತಮ್ಮ ಕೆಲಸಗಳನ್ನು ಮಾಡಲಿಕ್ಕಾಗೋದಿಲ್ಲ. ಯಾರು ಕುಡಿತ ಅತಿಯಾದಾಗ ಅವರಿಗೆ ಅವರ ಏನು ಜವಾಬ್ದಾರಿಗಳನ್ನು ಸರಿಯಾಗಿ ಮಾಡಲಿಕ್ಕಾಗೋದಿಲ್ಲ ಅಂಥವರು, ದಯವಿಟ್ಟು ತಿಳ್ಕೊಳ್ಳಿ, ಅಂಥವರನ್ನು ನಾವು ಮದ್ಯ ವ್ಯಸನದ ಮೇಲೆ ಅವಲಂಬಿತರಾದವರು, ಆಲ್ಕೋಹಾಲ್ ಡಿಪೆಂಡೆನ್ಸ್ ಸಿಂಡ್ರೋಮ್ ಅಂತ ಕರೀತಾರೆ. ಸೊ ಇವರು ಡೋಸ್ ಜಾಸ್ತಿ ಆಗುತ್ತೆ, ಹಿಂತೆಗೆತದ ಚಿಹ್ನೆಗಳು ಬರುತ್ತೆ, ಸಾಮಾಜಿಕ ಜವಾಬ್ದಾರಿ ಮಾಡಲಿಕ್ಕಾಗಲ್ಲ, ಕೆಲಸ ಮಾಡಲಿಕ್ಕಾಗಲ್ಲ. ಇಂಥವರನ್ನ ನಾವು ಮದ್ಯ ವ್ಯಸನಿಗಳು ಅಂತ ಹೇಳ್ತೇವೆ. ಸೊ ಇವರುಗಳು ಚಿಕಿತ್ಸೆ ಪಡೆದುಕೊಳ್ಳುವುದು ಅವಶ್ಯಕ. ಸೊ ಚಿಕಿತ್ಸೆ ಈಗಾಗಲೇ ಹಿಂದಿನ ವಿಡಿಯೋಲ್ಲಿ ಹೇಳಿದ್ದೇನೆ. ಚಿಕಿತ್ಸೆ ಅನ್ನುವಾಗ ಡಿಟಾಕ್ಸಿಫಿಕೇಶನ್ ಅಂತಾರೆ, ಹಾಗೆ ಆಸೆ ಕಡಿಮೆ ಮಾಡೋದು ಹೇಗೆ ಹೇಳಿಕೊಡ್ತಾರೆ, ನಿಮ್ಮ ಮನೋಚಿಕಿತ್ಸೆ ಅಂತ ಹೇಳ್ತಾರೆ, ಮತ್ತು ಮದ್ಯ ವ್ಯಸನಿಗಳ ಒಂದು ಒಕ್ಕೂಟ, ಮದ್ಯ ವ್ಯಸನವನ್ನು ಬಿಟ್ಟವರು ಅನಾಮಿಕ ಅಮಲಿಗಳು, ಹಾಗೆ ಕೆಲವೊಮ್ಮೆ ಕುಟುಂಬ ಚಿಕಿತ್ಸೆ. ಇನ್ನೊಂದು ಪ್ರಶ್ನೆ ನಾನು ಎಲ್ಲೋದ್ರೂ ಕೇಳ್ತಾರೆ, ಎಸ್ಪೆಷಲಿ ಸ್ಟೂಡೆಂಟ್ಸ್, ಸರ್ ಕುಡಿತದಿಂದ ಸಮಸ್ಯೆ ಆಗುತ್ತೆ ಅಂತ ಗೊತ್ತಿದ್ರೂ ಕೂಡ ಸರ್ಕಾರ ಯಾಕೇನು ಆ್ಯಕ್ಷನ್ ತಗೊಳ್ಳಲ್ಲ ಅಂತ. ಖಂಡಿತ ಹೌದು, ಸರ್ಕಾರಕ್ಕೆ ಸರ್ಕಾರದ ಧೋರಣೆ ಹೇಗಿದೆ ಅಂದರೆ, ಸರ್ಕಾರಕ್ಕೆ ಆ್ಯಕ್ಚುಲಿ ಗೊತ್ತು ಸೋಷಿಯಲ್ ಕಾಸ್ಟ್ ಆಫ್ ಆಲ್ಕೋಹಾಲಿಸಮ್ ಅಂತ ಹೇಳಿ ಡಾಕ್ಟರ್ ವಿವೇಕ್ ಬೆನಗಲ್ ಅಂತ ನಿಮ್ಯಾನ್ಸ್ನ ಬಹಳ ಹೆಸರಾಂತ ಈ ಮದ್ಯವ್ಯಸನ ವಿಮುಕ್ತಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವಂಥ ವೈದ್ಯರು ಡಾಕ್ಟರ್ ಪ್ರತಿಮಾ ಮೂರ್ತಿ ಇವರೆಲ್ಲ ಒಂದು ಪೇಪರೇ ಮಾಡಿದ್ದಾರೆ ಒಂದು ಜರ್ನಲ್ನಲ್ಲಿ, ಸೋಷಿಯಲ್ ಕಾಸ್ಟ್ ಆಫ್ ಆಲ್ಕೋಹಾಲಿಸಮ್ ಅಂತ. ಈ ಮದ್ಯವ್ಯಸನ ಇದೆಯಲ್ಲ, ಇದು ಕುಡಿ ಮದ್ಯವ್ಯಸನದ ಮಾರಾಟದಿಂದ ಸರ್ಕಾರಕ್ಕೆ ಸಾಕಷ್ಟು ದುಡ್ಡು ಬರುತ್ತೆ, ಆದರೂ ಕೂಡ ಇದು ಮಾರಕ. ಯಾಕೆ ಅಂದರೆ ಸರ್ಕಾರಕ್ಕೆ ಎಷ್ಟು ದುಡ್ಡು ಬರುತ್ತೋ ಅದಕ್ಕಿಂತ ದುಡ್ಡು ಸರ್ಕಾರಕ್ಕೆ ಲಾಸ್ ಆಗುತ್ತೆ. ಲಾಸ್ ಹೆಂಗಾಗುತ್ತೆ ಅಂದರೆ, ನಮ್ಮ ಪ್ರಜೆಗಳು ಕುಡಿದು ಆಸ್ಪತ್ರೆಗಳಿಗೆ ಅಡ್ಮಿಟ್ ಆಗ್ತಾರೆ. ಹೆಚ್ಚಿನವರು ಕುಡಿದು ಕುಡಿದು ಅವರು ಆರೋಗ್ಯಕ್ಕೆ ಅವರ ಹತ್ರ ದುಡ್ಡಿರಲ್ಲ, ಸರ್ಕಾರಿ ಆಸ್ಪತ್ರೆಯಲ್ಲೇ ಅಡ್ಮಿಟ್ ಆಗ್ತಾರೆ. ನಿಮಗೆ ಆಶ್ಚರ್ಯ ಆಗ್ಬೋದು, ನೂರು ಜನ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದರೆ ನಲವತ್ತರಿಂದ ಐವತ್ತು ಜನ ಮದ್ಯ ವ್ಯಸನದ ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಇಫೆಕ್ಟ್ ಇಂದ ಅಡ್ಮಿಟ್ ಆಗ್ತಾರೆ. ನಾವು ಉಡುಪಿ ಜಿಲ್ಲಾ ಆಸ್ಪತ್ರೆಯಲ್ಲೇ ನಾನು ಮತ್ತು ನನ್ನ ಮಿತ್ರ ಮನೋವೈದ್ಯರು, ಈಗ ಜಿಲ್ಲಾ ಆಸ್ಪತ್ರೆಯ ಮನೋವೈದ್ಯರಾಗಿರುವಂತಹ ಡಾಕ್ಟರ್ ವಾಸುದೇವ್ ಅವರು, ಇನ್ನೊಂದು ನಾನು ಹೇಳುವಾಗ ಬಿಟ್ಟೋಯ್ತು, ಜಿಲ್ಲಾ ಆಸ್ಪತ್ರೆ ಅಜರ್ಕಾಡ್ನಲ್ಲಿ ಮದ್ಯವ್ಯಸನ ವಿಮುಕ್ತಿ ಚಿಕಿತ್ಸೆ ಇದೆ. ಜಿಲ್ಲಾ ಆಸ್ಪತ್ರೆ ಮಂಗಳೂರು ವೆನ್ಲಾಕ್ ಅಲ್ಲಿ ಕೂಡ ಮದ್ಯವ್ಯಸನ ವಿಮುಕ್ತಿ ಚಿಕಿತ್ಸೆ ಇದೆ. ಇದೊಂದು ನನಗೆ ನೀವು ಗಮನಿಸಬೇಕು. ಸೊ ಇವರು ಚಿಕಿತ್ಸೆಯನ್ನು ಕೊಡುವಾಗ ನಾವು ನೋಡಿದಂಥ ಒಂದು ವಿಷಯ, ನಾನು ಡಾಕ್ಟರ್ ವಾಸುದೇವ್ ಏನಂದ್ರೆ, ಜಿಲ್ಲಾ ಆಸ್ಪತ್ರೆಗೆ ನೂರು ಪೇಷಂಟ್ ಅಡ್ಮಿಟ್ ಆದರೆ ನಲವತ್ತರಿಂದ ಐವತ್ತು ಜನ ಮದ್ಯವ್ಯಸನದ direct or indirect effect. Direct effect ಅಂದರೆ ಕುಡಿದು ಹೊಟ್ಟೆ ಉರಿ, ವಾಂತಿ, ಗ್ಯಾಸ್ಟ್ರೈಟಿಸ್ ಆಗಿ ಬರುವಂಥವ್ರು, ಕುಡಿದು ಫಿಟ್ಸ್ ಬರುವಂಥವ್ರು, ಕುಡಿದು ತಲೆಗೆ ಪೆಟ್ಟು ಮಾಡಿಕೊಂಡವರು, ಕುಡಿದು ಆಕ್ಸಿಡೆಂಟ್ ಮಾಡಿಕೊಂಡವರು. ಇಂಡೈರೆಕ್ಟ್ ಎಫೆಕ್ಟ್ ಅಂದರೆ ಕುಡಿದು ಹೆಂಡತಿಗೆ ಹೊಡಿತಾರೆ, ಹೆಂಡತಿ ಪಾಪ ಗಾಯಗಳಾಗಿ ಪೊಲೀಸ್ನವರು ಕರ್ಕೊಂಡ್ಬರ್ತಾರೆ. ಕುಡಿದು ರಸ್ತೆಯಲ್ಲಿ ಗಲಾಟೆ ಮಾಡಿ ಯಾರಿಗೋ ಚೂರಿ ಹಾಕ್ತಾರೆ, ಆ ಚೂರಿ ಹಾಕಿಸ್ಕೊಂಡವನನ್ನು ಕರ್ಕೊಂಡ್ಬರ್ತಾರೆ. ಇದು ಇಂಡೈರೆಕ್ಟ್ ಎಫೆಕ್ಟ್. ಇವರು ಕುಡಿದು ವಾಹನವನ್ನು ಬಿಡ್ತಾರೆ, ವಾಹನವನ್ನು ಬಿಟ್ಟು ರಸ್ತೆ ಮೇಲೆ ಹೋಗ್ತಾ ಇರೋನು ಯಾರಿಗೋ ಡಿಕ್ಕಿ ಹೊಡಿತಾರೆ, ಪಾಪ ಅವನು ಬಂದು ಅಡ್ಮಿಟ್ ಆಗ್ತಾನೆ, ಹೇಳ್ತಾನೆ ಸಾರ್ ಅವ್ರು ಕುಡ್ದಿರೋರು ಯಾರೋ ಡ್ರೈವ್ ಮಾಡಿ ನನಗೆ ಹಿಂಗಾಯ್ತು. ಇದು indirect. So direct or indirect ಆಸ್ಪತ್ರೆಗಳ ಅಡ್ಮಿಷನ್ ಜಾಸ್ತಿ ಆಗುತ್ತೆ, ಲಿವರ್ ತೊಂದರೆಗಳು ಜಾಸ್ತಿ ಆಗುತ್ತೆ. ಇನ್ನು ನೀವು ಕೋರ್ಟ್ಗೆ ಹೋದರೆ ಕ್ರಿಮಿನಲ್ ಕೇಸಸ್ಸು ಜಾಸ್ತಿ ಆಗ್ತಾ ಇದೆ. ಯಾರು ಕುಡಿಯುವವರೇ ಅದು ಕ್ರಿಮಿನಲ್, ಹೆಚ್ಚಾಗಿ ಕುಡಿದು ಗಲಾಟೆ ಮಾಡುವವರು, ಅದರಿಂದ ಉಂಟಾಗುವ ಈ ಚಿಲ್ಲರೆ ಕೇಸ್ಗಳು ಪೆಟಿ ಕೇಸಿಂದ ಹಿಡಿದು ಮರ್ಡರ್ವರೆಗೂ ಆಲ್ಕೋಹಾಲ್ನಿಂದ ಆಗುತ್ತೆ. ಕುಡಿದು ಹೆಂಡತಿ ಮಕ್ಕಳಿಗೆ ಹೊಡಿತಾರೆ, ಆವಾಗ ಅದನ್ನು ನಾವು ಡೊಮೆಸ್ಟಿಕ್ ವೈಲೆನ್ಸ್ ಕೇಸ್ ಇರುತ್ತೆ, ಅವರೇ ಬಂದು ಪಾಪ ಕೋರ್ಟಲ್ಲಿ ನಿಂತ್ಕೊಳ್ತಾರೆ. ಸಿ ಈ ಪೆಟಿ ಕೇಸ್ಗಳಿಂದ ದೊಡ್ಡ ದೊಡ್ಡ ಕೇಸ್ವರೆಗೂ ಅದಕ್ಕೆ ಖರ್ಚು ಎಷ್ಟು, ಅದು ಸರ್ಕಾರಕ್ಕೆ ಬರೋದು. ಅವ್ರು ಕಾಯಬೇಕು, ಪೊಲೀಸ್ನವರು ಅವ್ರನ್ನ ಕರ್ಕೊಂಬಂದು ಪ್ರೊಡ್ಯೂಸ್ ಮಾಡಬೇಕು, ಪೊಲೀಸ್ನವರ ಟೈಮ್ ಹಾಳು, ಇವೆಲ್ಲ ನೋಡುವಾಗ ಇದು ಆ್ಯಕ್ಚುಲಿ ಏನಂದರೆ ಇದೇ ವಿವೇಕ್ ಬೆನೆಗಲ್ ಮತ್ತು ಪ್ರತಿಮಾ ಮೂರ್ತಿ ಇದನ್ನ elephant in the room approach ಅಂತ ಹೇಳ್ತಾರೆ. Elephant in the room approach ಅಂದರೆ ನಮ್ಮ ಮ ರೂಮಲ್ಲಿ ನಾನು ಇವರು ವಿಡಿಯೋ ಮಾಡ್ತಾ ಇದ್ದಾರೆ, ರೂಮ್ನಲ್ಲಿ ಆನೆ ಬಂದರೆ ನನಗೆ ಗೊತ್ತಾಗಲ್ವಾ? ಗೊತ್ತಾಗುತ್ತೆ. ಅದೇ ರೀತಿ ಇದು ಕುಡಿತದಿಂದ ಎಷ್ಟು ಸಮಸ್ಯೆ ಇದೆ ಅಂತ ಸರ್ಕಾರಕ್ಕೆ ಗೊತ್ತು, ಆದರೆ ಸರ್ಕಾರದ ಹತ್ರ ದೂರದೃಷ್ಟಿ ಇಲ್ಲ. ಯಾವುದೇ ಪಕ್ಷಗಳಾಗಲಿ ಈ ಪ್ರಜಾಪ್ರಭುತ್ವ ಸರ್ಕಾರದ ಒಂದು ಪ್ರ ಇದರಲ್ಲಿ ಚೌಕಟ್ಟಿನಲ್ಲಿ ಬಹುಶಃ ಅವರು ಬಂದವರು ಚುನಾಯಿತ ಜನಪ್ರತಿನಿಧಿಗಳಿಗೆ ಇದನ್ನು ಯೋಚನೆ ಮಾಡುವಂಥ ಒಂದು ಇದಿಲ್ಲ, ಅಥವಾ ಈ ಅಧಿಕಾರಿಗಳಿಗೆ ಇದನ್ನು ಸರಿಯಾಗಿ ಹೇಳುವಂಥ ಒಂದು ವ್ಯವಧಾನ ಇಲ್ಲ. ಅದರಿಂದಾಗಿ ಮದ್ಯಪಾನದಿಂದ ಸಮಸ್ಯೆಗಳು ಬಹಳಷ್ಟು ಇದೆ ಅಂತ ಗೊತ್ತಿದ್ರೂ ಕೂಡ ಯಾರು ಕೂಡ ಅದ್ರ ಬಗ್ಗೆ ಜಾಸ್ತಿ ವಿಚಾರಿಸಲ್ಲ. ಸೊ ಒಟ್ಟಿನಲ್ಲಿ ಇವತ್ತು ನಾನು ಹಿಂದಿನ ನಮ್ಮ ವಿಡಿಯೋವನ್ನು ನೋಡಿ ಕೇಳಿದಂಥ ಹಲವಾರು ಪ್ರಶ್ನೆಗಳು, ನಮ್ಮ ಯೂಟ್ಯೂಬ್ ಚಾನೆಲ್ ಇದೆ, ದಯವಿಟ್ಟು ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಎ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆಯ ಯೂಟ್ಯೂಬ್ ಚಾನೆಲ್ ಇದೆ, ಹಾಗೆ ವಾಟ್ಸ್ಯಾಪ್ ಚಾನೆಲ್ ಇದೆ, ಹಾಗೆ ನಮ್ಮ ಫೇಸ್ಬುಕ್ ಪೇಜ್ ಇದೆ. ಈ ಎಲ್ಲ ಕಡೆಗಳಲ್ಲಿ ಜನರು ನೋಡಿ ನಮಗೆ ಕೇಳಿದಂಥ ಕೆಲವು ಪ್ರಶ್ನೆಗಳನ್ನು ಉತ್ತರಿಸೋಣ ಅಂತ ಅಂದ್ಕೊಂಡೆ. ಹಾಗೆ ಈ ಒಂದು ವಿಡಿಯೋವನ್ನು ಮಾಡಿದ್ದೇವೆ. ನಿಮಗೆ ಈ ವಿಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಬಟನ್ ಒತ್ತಿ. ನಿಮಗೆ ಏನಾದರೂ ವಿಷಯಗಳು ಮಾನಸಿಕ ಆರೋಗ್ಯದ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳ್ಬೋದು. ಸೊ ಇವತ್ತಿನ ವಿಡಿಯೋಗೆ ಇಷ್ಟು ಸಾಕು ಅನಿಸುತ್ತೆ. ಧನ್ಯವಾದಗಳು. ಇದನ್ನ ಮಾಡ್ತಾ ಇರುವಂಥ ನಮ್ಮ ಸ್ಟಾಫ್ ಆಗಿರುವಂಥ ರಂಗನಾಥ್ ರಾವ್ ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಕಾರ್ಯಕ್ರಮವನ್ನು ದಯವಿಟ್ಟು ಪ್ರೋತ್ಸಾಹಿಸಿ, ಬೆಲ್ ಬಟನ್ ಒತ್ತಿ, ಪ್ರಶ್ನೆಗಳಿದ್ರೆ ಕೇಳಿ. ಧನ್ಯವಾದಗಳು.